ಹೋಗೋದು ನಾನು ಒಂದು ಗ್ರಾಮಕ್ಕೆ ಹೋಗಿದ್ದೆ ಹೋದಾಗ ನಾನು ನಿಂದಿಸಿದ್ರು ಯಾವ ದಟ್ಟಿ ಅದು ಕರ್ನಾಟಕ ದೊಡ್ಡ ನಂತರ ದಡ್ಡಿದಾಗ ಆ ಬದಲಲ್ಲ ದಡ್ಡಿದಾಗ ನನಗೆ ಹಾದ್ಯಾಗ ತರಬಿದ್ರು ಅವ್ರು ನಿರ್ಸಿದ್ರು ನಿಂದ್ರಿಸಿ ಏನ್ ಮಾಡಿದ್ರು ಗಾಡಿಗೇರಿ ಅಂತ ಹೇಳಿ ಗಂಡ ಇಡ್ತಿ ಕೆಟ್ಟ ಅದು ಕಲ್ಲಿನ ಭೂಮಿ ಅದು ಭೂತ್ನರ್ಕೆರೆ ನಂತರ ಅರ್ಕೆರೆ ಗ್ರಾಮ ಪಂಚಾಯತ್ ಆಗ ಅವಾಗ ಇಳಿಸಿದ್ ನಮ್ಮನ್ನ ರೈತ ಕಿಲಾರಿಗಾರ ಮರಾಠಿ ಮಾರ್ಕೊಂತ ಕುರಿ ಸಾಕಣೆ ಮಾಡ್ತಾರ ಹದ್ಮೂರ್ ಎಕರೆ ಇದಾವ್ ಜಮೀನ ಮಹಾರಾಷ್ಟ್ರ ಕಬ್ ಕಡಕ್ಕೆ ಹೋಗಿದ್ದ ಬರೀರ್ಲಿ ಅಂತ ಹೇಳಿ ಟಿಂಗಿ ನೀರು ಕೊಟ್ಟ ಕೊಟ್ಟು ಏನಪ್ಪ ಕಬ್ಬು ಬೆಳ್ದಿ ಬಿಡು ನನಗೆ ತೋರ್ಸಾಕ ಕಡದಿ ಸಾಹೇಬ್ರ ಅದಲ್ರಿ ನಾ ಮಹಾರಾಷ್ಟ್ರ ಕಬ್ಬ ಕಡೆ ಹೋಗ್ತಿದ್ದೆ ಈಗ ನಾ ಎಲ್ಲಿ ಕಬ್ಬು ಕಡೆ ಹೋಗಿದ್ರ ಆ ಮಂದಿ ನಮ್ಮಲ್ಲಿ ಕಬ್ಬು ಕಡೆ ಬಂದ್ರಿ ಅಂತ ಹೇಳಿ ಎರಡ್ನೂರ ಒಂದೇ ಒಂದು ಕೆನಲ್ ಬಿಜಾಪುರ್ ಮೇನ್ ಕೆನಾಲ್ ಎರಡ್ನೂರು ಕಿಲೋಮೀಟರ್ ಇದ್ರೆ ಬಿಜಾಪುರದಿಂದ ಬೆಳಗಾಂ ಬಿಜಾಪುರದಿಂದ ಹುಬ್ಳಿ ಬಿಜಾಪುರದಿಂದ ಗುಲ್ಬರ್ಗ ದಾಟಿ ಹೋಗುವಷ್ಟು ಎರಡು ನೂರು ಕಿಲೋಮೀಟರ್ ಒಂದು ಕೆನಲ್ ಇರುತ್ತೆ ತಿಳ್ಗುಂಡೆ ಎಕ್ವಾಡಾಕ್ಟರ್ ಮಾಡಿದೀವಿ ಏಷ್ಯಾದ ಲಾರ್ಜೆಸ್ಟ್ ಅದು ಮೊದಲು ನಾವು ಹೋಗಿ ನಮ್ಮ ಮುಖ್ಯಮಂತ್ರಿಗಳ ವರ್ಣಾಮ ಚಿತ್ರದಲ್ಲಿ ಎಕ್ವಾಡಾಕ್ಟ್ ನೋಡ್ತಿದ್ವಿ ಅದು ಸುಮಾರು ನಾಲ್ಕೈದು ಕಿಲೋಮೀಟರ್ ಐತೆ ಇದೆ ಸರ್ ಇವತ್ತು ಹದಿನಾಲ್ಕು ಪಾಯಿಂಟ್ ಏಳು ಐದು ಟಿ ಎಂ ಇವತ್ತು ತಿಳ್ಕೊಂಡು ಎಕ್ವರೇಟ್ ಮಾಡಿದ್ದೆ ಅದಕ್ಕೆ ಕೃಷ್ಣಾ ನದಿ ನೀರನ್ನು ಇವತ್ತು ಭೀಮಾ ಪಾತ್ರಕ್ಕೆ ನಾವು ಒಯ್ಬೇಕು ಅನ್ನೋ ದೃಷ್ಟಿಯಿಂದ ಆ ತಿಡಗುಂಡೆ ಎಕ್ವಡೇಟ್ ಮಾಡಿದ್ವಿ ಕಡೆ ಅಂತರ್ಜಲ್ ಜಾಸ್ತಿ ಆಗಿಲ್ಲ ಉದಾಹರಣೆ ನಮ್ಮ ನಮ್ ತೋಟದಾಗ ಇಪ್ಪತ್ತೆಂಟು ಬೋರ್ವೆಲ್ ಇದ್ದು ಎರಡು ಬೋರ್ವೆಲ್ ಕೆಲಸ ಮಾಡ್ತಿದ್ದು ಈಗ ಇಪ್ಪತ್ತೆಂಟಕ್ಕೂ ಬೋರ್ಗಳು ಲಕ್ಷಾಂತರ ಬೋರ್ವೆಲ್ಗಳು ಏನು ಫೇಲ್ ಆಗಿತ್ತು ಆ ಫೇಲ್ ಆಗಿದಂತ ಬೋರ್ವೆಲ್ ಕೂಡ ಪ್ರಾರಂಭ ಆಗಿದವು ಇಲ್ಲಿ ಆ ಗೌಡರದು ಸಂಕಷ್ಟ ಸಮುದಾಯ ಸಮ್ಮೇಳನ ಮಾಡಿದ್ರೆ ಭಾರತೀಯ ಒಂದು ಏನೋ ಸಮ್ಮೇಳನ ಮಾಡಿದ್ರಿ ಸಾಂಸ್ಕೃತಿಕ ಉತ್ಸವ ಮಾಡಿದ್ರಿ ಅಲ್ಲಿ ಎಲ್ಲ ಅವನ ಇವತ್ತು ಇದು ಕೆರೆ ನೀರು ಉತ್ತಮ ನೀರು ಇಲ್ಲಿ ಉತ್ತಮ ನೀರು ಹೇಳ್ತೀರಿ ನೀರು ಬಿಡಿಸ್ರಿ ಅಂತ ಹೇಳಿ ಬೆಳಗ್ಗೆ ಅಂತರ್ಜಲ ಹೆಚ್ಚಿಗಾಗಿದೆ ಗೆಜೆಟ್ ನೋಟಿಫಿಕೇಶನ್ ವರೆಗೆ ನಾವು ಗೊತ್ತಿಲ್ಲ ಇದು ಎಲ್ಲಾನು ಇಲ್ಲಿ ತನಕ ಏನ್ ಕೆಲಸ ಆಗಿದೆ ಇದು ಪೂರ್ವ ತಯಾರಿ ಕೆಲಸ ನಿಮಗೆ ಅರ್ಥ ಮಾಡ್ಕೋಬೇಕು ಅಡ್ವಾನ್ಸ್ ಆಕ್ಷನ್ ಇದು ಇದು ಗೆಜೆಟ್ ನಂತರ ಆಗ್ಬೇಕಾಗಿದೆ ಕೆಲಸವನ್ನ ಗೆಜೆಟ್ ಕಿಂತ ಮುಂಚಿತವಾಗಿ ನಾವು ಮಾಡಿದ್ವಿ ಇವತ್ತು ಒಂದು ಬಹಳದ ಸರಿಯಾದಂತ ಸಂದರ್ಭದಲ್ಲಿ ಈ ಒಂದು ಕೃಷಿ ಮೇಳವನ್ನ ಇವತ್ತು ಎಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಹಮ್ಮಿಕೊಂಡಿದೆ ಯಾಕಂದ್ರೆ ಸಂಕ್ರಾಂತಿ ಇವತ್ತು ಸುತ್ತೇಶ್ವರ ಜಾತ್ರೆ ಎಲ್ಲವೂ ರೈತ ಪ್ರಧಾನವಾಗಿರುವಂತಹ ಸಂಭ್ರಮಗಳು ಇವತ್ತು ರೈತ ಪ್ರಧಾನವಾದಂತಹ ಸಂಭ್ರಮಗಳ ಕಾಲದಲ್ಲಿ ಇವತ್ತು ಸಹ ರೈತರಿಗೆ ಇದೀಗ ಸುವಿಸ್ತಾರವಾಗಿ ನಮ್ಮ ಪಿ ಎಲ್ ಪಾಟೀಲ್ರು ಮಾತಾಡಿದ್ರು ಕುಲಪತಿಗಳು ಈ ಕೃಷಿ ಮೇಳದಲ್ಲಿ ಉದ್ದೇಶ ಏನು ನಾವೇನೇನು ಇಲ್ಲಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ ರೈತರಿಗೆ ಕೃಷಿ ಬೆಳೆಗಳ ಬಗ್ಗೆ ಮಾಹಿತಿಯನ್ನ ಈಗಾಗಲೇ ಒಂದು ಪರಿಣಿತರ ಒಂದು ಎಕ್ಸ್ಪರ್ಟ್ಸ್ ಒಂದು ಸೆಪರೇಟ್ ಆಗಿ ಒಂದು ಎನ್ಕ್ಲೋಜರ್ ಮಾಡಿದ್ದಾರೆ ಉದ್ಘಾಟನೆ ಮಾಡಿ ಬಂದಿದ್ದೀವಿ ಈಗ ಅಲ್ಲಿ ಹೋಗ್ತೀವಿ ನಂತರ ಅದೇ ರೀತಿ ಕೃಷಿ ಮೇಳದಲ್ಲಿ ಸುಮಾರು ಎರಡ್ ನೂರಕ್ಕಿಂತ ಹೆಚ್ಚಿಗೆ ಮಳಿಗೆಗಳು ಇವತ್ತು ಗೊಬ್ಬರಿಗಳು ಇರಬಹುದು ಟ್ರ್ಯಾಕ್ಟರ್ ಇರಬಹುದು ಔಷಧಿಗಳು ಇರಬಹುದು ಅಥವಾ ನೂತನವಾಗಿರುವಂತ ಸಲಕರಣೆಗಳು ಇರಬಹುದು ಇದೆಲ್ಲವನ್ನು ಕೂಡ ಸುಮಾರು ಎರಡ್ ನೂರು ಇಂತ ಹೆಚ್ಚಿಗೆ ಮಳಿಗೆಗಳು ಇವತ್ತಿದ್ದಾರೆ ನಮ್ಮ ದೇಶ ನಾವು ಯಾವಾಗ್ಲೂ ಕೂಡ ಹೇಳ್ತೇವೆ ಕೃಷಿ ಪ್ರಧಾನವಾದಂತ ದೇಶ ಸುಮಾರು ಅರವತ್ತು ಪರ್ಸೆಂಟ್ ಜಾಸ್ತಿ ಇವತ್ತು ಕೃಷಿ ಅವಲಂಬಿತ ಇವತ್ತು ಸಹ ನಮ್ಮ ಜನಸಂಖ್ಯೆ ಅದಕ್ಕೆ ನಾವು ಹೇಳ್ತೀವಿ ದೇಶ ಇವತ್ತನ್ನು ಸಹ ರೈತರು ಈ ದೇಶದ ಬೆನ್ನೆಲುಬು ಅಂತ ಹೇಳಿ ನಾವು ಹೇಳ್ತೀವಿ ಮಹಾತ್ಮ ಗಾಂಧೀಜಿಯವರು ಕೂಡ ಅಂತ ಹೇಳುವಂತದ್ದು ಗ್ರಾಮ ಸ್ವರಾಜ್ಯದ ಬಗ್ಗೆ ಎಲ್ಲಿವರೆಗೆ ಗ್ರಾಮಗಳ ಅಭಿವೃದ್ಧಿ ಆಗುದ್ರ ಅಲ್ಲಿ ಗ್ರಾಮ ನಮ್ಮ ದೇಶ ಅಭಿವೃದ್ಧಿ ಆಗುದಿಲ್ಲ ಗ್ರಾಮಗಳ ಅಭಿವೃದ್ಧಿ ಆದಾಗ ಮಾತ್ರ ಇವತ್ತು ಸಹ ದೇಶ ನಿಜವಾಗಿ ಅಭಿವೃದ್ಧಿ ಆದಂಗೆ ಅಂತ ಹೇಳಿದ್ರು ಇವತ್ತು ಬಹಳಷ್ಟು ಪ್ರದೇಶ ಈ ಒಣ ಬೇಸಾಯದಿಂದ ಇವತ್ತು ಸಹ ನಾವು ಕೃಷಿಯನ್ನು ಮಾಡ್ಕೊಂಡ್ ಬಂದ್ ಮಳೆ ಆಧಾರಿತ ಇವತ್ತು ಕೃಷಿ ಬಹಳ ಕಷ್ಟವನ್ನ ಹೋತ್ರು ಸರ್ ಯಾಕಂದ್ರೆ ಮಳೆ ಒಂದ್ ವರ್ಷ ಬರ್ತದೆ ಒಂದ್ ವರ್ಷ ಬರೋದಲ್ಲ ಮಳೆ ಬಂದಾಗ ಬೆಳೆ ಬರ್ತದೆ ಬೆಳೆಗೆ ಬೆಲೆ ಇರೋದಲ್ಲ ಹೀಗೆ ಬಹಳಷ್ಟು ರೈತರ ಜೀವನ ಬಹಳ ಕಷ್ಟಕರವಾದಂತ ಯಾಕೆ ಇವತ್ತೇ ನಾನು ಬೆಳಿಗ್ಗೆ ನಮ್ಮ ಬಾಬು ಸಾಹ್ಕರ್ ಮೈತ್ರಿ ಅವ್ರು ಬಂದಿದ್ರು ಬಸನಗೌಡ ಅವ್ರ ತಂದೆಯವ್ರ ಕಾರ್ಯಕ್ರಮನ ಇರ್ಲಿಲ್ಲ ಅವಾಗ ನಮ್ಮ ಬಸವರಲಿಂಗ ಸ್ವಾಮಿಗಳು ಮತ್ತು ಇನ್ನಿತರ ಸ್ವಾಮಿಗಳು ಎಲ್ಲ ಇದ್ರು ಅವ್ಬಂದ್ ಹೇಳ್ತಾ ಇದ್ದೆ ನಾನು ಒಂದ್ ಸಂದರ್ಭ ಇತ್ತು ಮೈತ್ರಿ ಸೌಕಾರ ಅಂತೇಳಿ ಅವ್ರ ಕಾಕಾ ಅಂತೇಳಿ ಮಾಡ್ತಿದೀವಿ ನಾವು ಎಂಬತ್ ಎಕರೆ ಭೂಮಿ ಆ ತರ್ಗಾದ್ರೆ ಎಂಬತ್ ಎಕರೆ ಭೂಮಿ ಬಂದ ಅವ್ರ ಮಗನಿಗೆ ಒಬ್ಬನೇ ಮಗನಿಗೆ ಬಂದವು ಇವತ್ತು ನಮ್ಮಲ್ಲಿ ಬಿ ಎಲ್ ನೌಕರಿ ಕೊಡ್ರಿ ನಾನೇ ಸೌಕರ್ಯ ಎಂಬತ್ ಎಕರೆ ಜಮೀನ್ ಅದ ನೌಕರಿ ಏನ್ ಅವ್ರೆಲ್ಲ ನಾವ್ ಮಳೆ ದನ ಅವರೊಂಬಿತ ನೌಕರಿ ಇಲ್ಲ ನಮ್ಮ ನಮ್ ಮಗ ಕೊಡಂಗಿಲ್ಲ ಅದಕ್ಕೆ ನೀವು ಹೀಗೆ ಇವತ್ತು ಇವತ್ತು ಸುದೈವದಿಂದ ನಿಮ್ಮೆಲ್ಲರ ಆಶೀರ್ವಾದದಿಂದ ಎರಡ್ ಸಾವಿರದ ಹದ್ಮೂರಿಂದ ಹದಿನೆಂಟು ನಾನು ಈ ಪ್ರಾತ್ ನೀರಾವರಿ ಸಚಿವನಾದ ರೈತ ಮುಖಂಡರು ರೀ ಅರ್ಥ ಮಾಡ್ಕೋಬೇಕು ನೀವು ಏನು ಕೃಷ್ಣ ನ್ಯಾಯಾಧಿಕರಣ ತೀರ್ಪು ಬಂತು ಒಂದೇ ತೀರ್ಪ ಅವನ್ನೇ ತೀರ್ಪಿನಲ್ಲಿ ನಮಗೇನು ಏನೋ ಬಚಾವಾಗ ತೀರ್ಪಿತ್ತು ಆ ತೀರ್ಪಿನಲ್ಲಿ ನಮ್ಗೆ ನ್ಯಾಯ ಸಿಕ್ಕಲಿಲ್ಲ ನಮಗ್ ನೀರಾವರಿ ಆಗಿದ್ದು ಕೇವಲ ಎಪ್ಪತ್ತು ಸಾವಿರ ಎಕ್ಟ್ರಿ ಮಾತ್ರ ಎಲ್ಲವೂ ಕಾರಣ ಅಂತ ಬೇರೆ ಬೇರೆ ಜಿಲ್ಲೆಗಳಿಗಾಯ್ತು ಆದ್ರೆ ನಿಜವಾದಂತ ನ್ಯಾಯ ನಮ್ಗೆ ಸಿಕ್ಕಿತ್ತಂತದ್ದು ಈ ಕೃಷ್ಣ ಎರಡನೇ ತೀರ್ಪು ಏನ್ ಬಂತು ಬ್ರಿಜೇಶ್ ಕುಮಾರ್ ತೀರ್ಪು ಈ ಬ್ರಿಜೇಶ್ ಕುಮಾರ್ ಕುಮಾರ್ ತೀರ್ಪಿನಲ್ಲಿ ಏನು ಆಲ್ಮಟ್ಟಿ ಅಣೆಕಟ್ಟನ ಐದನೂರ ಹತ್ತೊಂಬತ್ತರಿಂದ ಐದನೂರ ಇಪ್ಪತ್ನಾಲ್ಕ ಏನು ಏರಿಸಬೇಕಾಯ್ತು ಅದರಲ್ಲಿ ನೂರಾ ಮೂವತ್ತು ಟಿ ಎಂ ಸಿಎಂ ಸಿ ಅಲ್ಲಿ ಸುಮಾರು ಎಂಬತ್ತೈದು ಟಿ ಎಂ ಮುಳ್ವಾಡ ಚಿಂಬಲ್ಗೆ ಗುತ್ತಿ ಬಸೋಣ ನಮ್ಮ ಇದಕ್ಕೆ ಹಂಚಿಕೆ ಈಗ ನಮಗೆ ನಿಜವಾದ ನ್ಯಾಯ ಸಿಕ್ ಮತ್ತು ಸ್ವಾಭಾವಿಕವಾಗಿ ನಾಳೆ ನೀರಾವರಿ ಸಚಿವನಾದ್ಮೇಲೆ ಉಳಿತಾಯದ ನೀರನ್ನ ಅಲ್ಲಿ ಬೇರೆ ಬೇರೆ ಬೇಸಿನಲ್ಲಿ ಉಳಿದಂತ ನೀರು ತಗೊಂಡಿ ಹೋಗ್ತಾರೆ ಎಂಬತ್ತೈದ್ ಗಿಡ ಹದಿನೈದು ಕುಡಿಸಿ ಇವತ್ತು ನೂರು ಟಿ ಎಂ ಸಿ ಅಷ್ಟು ನಮ್ಮ ವಿಜಯಪುರ ಜಿಲ್ಲೆಗೆ ಸಿಗುವಂತದ್ದಾಗಿದೆ ಆದ್ರೆ ಇನ್ನು ಬಹಳಷ್ಟು ಜನ ಹೇಳ್ತಾ ಇದ್ರು ಐನೂರ ಹತ್ತೊಂಬತ್ತ ಆದು ಐನೂರ ಇಪ್ಪತ್ನಾಲ್ಕು ಹೊಸಗೌಡರು ಅದೇ ಹೇಳ್ತಾ ಇದೆ ನಮ್ ಮಾತನಾಡಿದವರು ಅದರ ಮಾತನಾಡಿಸ್ಕೊಂಡು ಬಿಟ್ಟಿದೀವಿ ಇನ್ನು ಗೆಜೆಟ್ ನೋಟಿಫಿಕೇಶನ್ ಆಗಿಲ್ಲ ಕೃಷ್ಣಾನ್ಯಾಯಾಧಿಕಾರಿ ಎರಡನೇ ತೀರ್ಪು ಗೆಜೆಟ್ ನೋಟಿಫಿಕೇಶನ್ ಆಗಿಲ್ಲ ಗೆಜೆಟ್ ನೋಟಿಫಿಕೇಶನ್ ಯಾಕೆ ಆಗಿಲ್ಲ ಅಂದ್ರೆ ನಾವೇ ಆ ತೀರ್ಪನ್ನು ಒಪ್ಕೊಂಡಿಲ್ಲ ಕರ್ನಾಟಕ ತೀರ್ಪನ್ನು ಹೊತ್ಕೊಂಡಿಲ್ಲಾಕ ನಾವು ಎರಡ್ ನೂರ ಎಪ್ಪತ್ತೆಂಟು ಟಿ ಎಂ ಸಿ ಕೇಳ್ತಿದ್ವಿ ನೂರ ಎಪ್ಪತ್ತೆಂಟು ಎಪ್ಪತ್ ಮೂರು ಟಿ ಎಂ ಸಿ ಮೊದಲ ನೂರ ಎಪ್ಪತ್ತು ಸಿಕ್ತು ಮತ್ ನಾಲ್ಕು ಟಿ ಎಂ ಕಡಿಮೆ ಆಯ್ತು ನೂರ ಎಪ್ಪತ್ಮೂರು ಟಿ ಎಂ ಸಿ ನಮ್ ಸಿಕ್ತು ಇನ್ನಿತರ ವಿಚಾರದಲ್ಲಿ ನಾವೇ ಸುಪ್ರೀಂ ಕೋರ್ಟಿಗೆ ಮೇಲ್ಮನವಿ ಸಲ್ಲಿಸಿದೀವಿ ಅದರಂತೆ ಅವಿಭಾಜ್ಯ ಪ್ರದೇಶ ಈಗ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ ಅವು ಕೂಡ ಮೇಲ್ಮನವಿ ಸಲ್ಲಿಸಿ ನಾವು ಮಹಾರಾಷ್ಟ್ರದವ್ರಿಗೆ ಸ್ವಲ್ಪ ಇದರಿಂದ ಜಾಸ್ತಿ ಏನು ಇದು ಇಲ್ಲ ಅವ್ರೊಂದು ಬಿಟ್ರೆ ಮೂರು ರಾಜ್ಯದಲ್ಲಿ ಎರಡು ರಾಜ್ಯ ನಾವು ಮೇಲ್ಮನವಿ ಸಲ್ಲಿಸಿದಾಗ ಇವತ್ತಿನ ದಿವಸ ನೋಟಿಫಿಕೇಶನ್ ಕಷ್ಟಕರವಾಗ್ತಾ ಇದೆ ಕೇಂದ್ರ ಸರ್ಕಾರದಿಂದ ನಮಗೆ ಸರಳವಾಗಿ ಇವತ್ತಿನ ದಿವಸ ಹಣಕಾಸು ಇಲಾಖೆಯವರು ಹೇಳ್ತಿದ್ರು ನಾನು ಸಿದ್ದರಾಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರನ್ನ ಅಭಿನಂದಿಸ್ತೇನೆ ಅದೇ ರೀತಿ ಅಂದು ಹಣಕಾಸಿನ ಇದು ನಮ್ಮ ಇವರಿದ್ರು ನಮ್ಮ ಪ್ರಿವಿಯಸ್ ಫೈನಾನ್ಸ್ ಸೆಕ್ರೆಟರಿ ಪ್ರಿನ್ಸಿಪಲ್ ಸೆಕ್ರೆಟರಿ ಅತಿಕಲ್ ಅತಿಕ್ಕ ಮುಂದೆ ನಮ್ಮ ಐ ಎನ್ ಪ್ರಸಾದ್ ಅವರು ಅಲ್ರಿ ಬಿ ಪಾಟ್ರಿ ಇದೆಲ್ಲಾನು ನೀವು ಗೆಜೆಟ್ ನೋಟಿಫಿಕೇಶನ್ ಅಂತ ತಗೋಬೇಕಲ್ರಿ ಈಗ ಹೇಳು ನಾ ಏನು ಎರಡು ಸ್ಥಾವರ ಇದ್ದು ನೀವು ಇವತ್ತು ಒಂಬತ್ತು ಸ್ಥಾವರಗಳು ಏನಾಯ್ತು ಸಾವಿರ ಕುರ್ಮರ್ ಕೆನಾಲ ಏನಾಯ್ತು ಡಿಸ್ಟ್ರಿಬ್ಯೂಟರ್ ಕೆನಾಲ ಏನಾಯ್ತು ನೀರನ್ನು ಕೆರೆಗಳಿಗೆ ಹಳ್ಳಗಳ ಕೊಟ್ಟು ಸಹ ಅಂತರ್ಜಲವನ್ನು ಹೆಚ್ಚಿಗೆ ಮಾಡಿದಿವಿ ಸುಮಾರು ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿ ಅಷ್ಟು ಕೆಲಸಗಳನ್ನ ಮಾಡೋ ಮುಖಾಂತರ ಇವತ್ತು ಕೆರೆಗಳಿಗೆ ಹಳ್ಳಗಳಿಗೆ ನೀರು ಕೊಡುವ ಮೂಲಕ ಅಂತರ್ಜಲ ಎತ್ತು ದಿವಸ ಹೆಚ್ಚಿಗೆ ಆಗಿದೆ ಅದ್ರ ಪರಿಣಾಮ ಇವತ್ತು ಸಹ ನಾವು ಇದನ್ನೇ ನಾನು ನೋಟಿಫಿಕೇಶನ್ ನಂತರ ಅಂತಂದ್ರೆ ಅದಿನ ಹತ್ತು ವರ್ಷ ಆಗತ್ತ ನೋಟಿಫಿಕೇಶನ್ ನಂತರ ಐನೂರ ಹತ್ತೊಂಬತ್ತರಿಂದ ಐನೂರ ಇಪ್ಪತ್ನಾಲ್ಕು ಮಾಡೋದಂತ ಬಹಳ ದೂರ ಉಳಿದ್ರು ಇನ್ನು ಎಷ್ಟು ವರ್ಷಗಳು ಬೇಕಾಗ್ತವ ನನ್ಗೆ ಗೊತ್ತಿಲ್ಲ ಈಗ ಮೊನ್ನೆ ಒಂದು ನಿರ್ಣಯ ತೆಗೆದುಕೊಂಡಿದ್ದೀವಿ ಮುಖ್ಯಮಂತ್ರಿಗಳು ಮೊನ್ನೆ ಬೆಳಗಾವಿ ಅಧಿವೇಶನದ ಸಂದರ್ಭದಲ್ಲಿ ಎಲ್ಲ ಊರನ್ನ ಒಳಗೊಂಡು ಎಪ್ಪತ್ತೈದು ಸಾವಿರ ಏನು ಮುಳುಗಡೆ ಆಗ್ತದೆ ಆ ಎಪ್ಪತ್ತೈದು ಸಾವಿರಗೆ ಒತ್ತೂ ಸಹ ನಾವು ಪಪ್ಪತ್ತ ಮಾತ ಮೇಲೆ ಇವತ್ತು ಕನ್ಸರ್ಟ್ ಆಧಾರಿತ ಮೇಲೆ ಅವರಿಗೆ ಅವತ್ತ ನಾವು ಪರಿಹಾರವನ್ನು ಕೊಡುವುದಂತ ನಿರ್ಣಯ ಮಾಡಿದ್ವಿ ಒಂದು ಸ್ವಲ್ಪ ವೇಗ ಇವತ್ತು ಬಂದಿದೆ ಆದ್ರೆ ಗೆಜೆಟ್ ನೋಟಿಫಿಕೇಶನ್ ಆದ್ಮೇಲೆ ಹೇಳಿ ನಾವು ಇದು ಮಾಡಿದ್ರೆ ನಾವು ನಿರ್ಣಯ ತಗೊಂಡಿದ್ರೆ ಟವರ್ಗಳು ಮಾಡಲಾರದೆ ಕೆನಲ್ಗಳು ಮಾಡಲಾರ್ದೆ ಕೆರೆಗಳು ನೀರು ಕುಡಿದ್ರೆ ಇವತ್ತು ಪರಿಸ್ಥಿತಿ ನಮ್ದೇ ನಿರ್ತಿತ್ತು ಎಲ್ಲಾ ಕಡೆ ಅಂತರ್ಜಲ ಜಾಸ್ತಿ ಆಗಿದೆ ಉದಾಹರಣೆಗಾಗಿ ನಮ್ ಕಪ್ಪದ ತೋಟದಾಗ ಇಪ್ಪತ್ತೆಂಟು ಇದ್ದು ಎರಡು ಬೋರ್ ಕೆಲಸ ಮಾಡ್ತಿದ್ದು ಈಗ ಇಪ್ಪತ್ತೆಂಟಕ್ಕೂ ತಂದು ಸಹ ಚಾರ್ಜ್ ಆಗಿದ್ವು ಲಕ್ಷಾಂತರ ಬೋರ್ವೆಲ್ಗಳು ಗಳು ಏನು ಫೇಲ್ ಆಗಿತ್ತು ಆ ಫೇಲ್ ಆಗಿದಂತ ಬೋರ್ವೆಲ್ ಕೂಡ ಪ್ರಾರಂಭ ಆಗಿದವು ಇಲ್ಲಿ ಬಸವನಗೌಡರದು ಹಂತ ಸಂಕಷ್ಟ ಅವರು ಒಂದು ಸಮ್ಮೇಳನ ಮಾಡಿದ್ರೆ ಭಾರತೀಯ ಒಂದು ಏನೋ ಸಮ್ಮೇಳನ ಮಾಡಿದ್ರಿ ಸಾಂಸ್ಕೃತಿಕ ಉತ್ಸವ ಮಾಡಿದ್ರಿ ಅಲ್ಲೆಲ್ಲ ಹೊನ್ನಡಗಿ ಇವತ್ತು ಕೆರೆಗೆ ನೀರು ಉತ್ಪಿಸೋದ ನೀರು ಇಲ್ಲಿ ಉತ್ತಮ ನೀರು ಅದಾವ ಈಗ ರಾತ್ರಿ ನಮ್ಗೆ ನೀರು ಬಿಡಿಸ್ರಿ ಅಂತ ಹೇಳಿ ಒತ್ತ ಬೆಳಿಗ್ಗೆ ಅಂತರ್ಜಲ ಆಗಿದೆ ಗೆಜೆಟ್ ನೋಟಿಫಿಕೇಶನ್ ವರೆಗೆ ನಾವು ಗೊತ್ತಿಲ್ಲ ಇದು ಎಲ್ಲಾನು ಇಲ್ಲಿ ತನ ಏನ್ ಕೆಲಸ ಆಗಿದೆ ಇದು ಪೂರ್ವ ತಯಾರಿ ಕೆಲಸ ನಿಮ್ಗೆ ಅರ್ಥ ಮಾಡ್ಕೋಬೇಕು ಅಡ್ವಾನ್ಸ್ ಆಕ್ಷನ್ ಇದು ಇದು ಗೆಜೆಟ್ ನಂತರ ಆಗ್ಬೇಕಾಗಿದೆ ಕೆಲಸವನ್ನ ಗೆಜೆಟ್ ಕ ಮುಂಚಿತವಾಗಿ ನಾವು ಮಾಡಿದ್ವಿ ಹೀಗಾಗಿ ಇವತ್ತು ಏನಾಗಿದೆ ಇಲ್ಲಿ ಮಾಹಿತಿ ಕೊಟ್ಟಿದ್ದಾರೆ ನೀವು ಕರೆಕ್ಟ್ ಆಗಿ ಮಾಹಿತಿ ಇಲ್ಲ ನನ್ಗೆ ನನಗೆ ಒಂದು ಇಂಡಿಯನ್ಸ್ ಆಫ್ ಸೈನ್ಸ್ ಇಂದ ನಾನು ಪ್ರೊಫೆಸರ್ ಗರ್ಗಲಿ ಹೇಳಿದ್ದೀನಿ ಈ ಬಿಫೋರ್ ಮತ್ತು ಆಫ್ಟರ್ ಏನಿತ್ತು ಇವ್ ನಾವೇನು ನೀರಾವರಿ ಇದು ಮಾಡೋದಕ್ಕಿಂತ ಮುಂಚಿತವಾಗಿ ಏನಿತ್ತು ನಂತರ ಪರಿಣಾಮ ಏನಾಗಿದೆ ವಿ ಸಿ ಅವರ ಇಂಡಿಯನ್ಸ್ ಆಫ್ ಸೈನ್ಸ್ ಮಾಡಲಿಕ್ಕೆ ಇವತ್ತು ಸಾವಿರಾರು ಬೋರ್ವೆಲ್ಗಳು ಇವತ್ತು ಲಕ್ಷಾಂತರ ಬೋರ್ವೆಲ್ಗಳು ರೀಚಾರ್ಜ್ ಆಗಿದೆ ಮೊದಲು ಕಬ್ಬೆಷ್ಟಿತ್ತು ಎಷ್ಟಿತ್ತು ಅಂದ್ರೆ ಇವತ್ತು ಕನಿಷ್ಠ ಪಕ್ಷ ಒಂದು ಹತ್ತು ಶುಗರ್ ಫ್ಯಾಕ್ಟರಿ ಜಾಸ್ತಿ ಆಗುವಷ್ಟು ಕಬ್ಬು ಆಗಿದೆ ಅಂತ ಬಿಜಾಪುರ ಜಿಲ್ಲೆಯಲ್ಲಿ ನಮ್ಮ ಚಿಕ್ಕೋಟ ಭಾಗದಲ್ಲಿ ದ್ರಾಕ್ಷಿ ಕಾತರಿ ದ್ರಾಕ್ಷಿ ಸ್ವಲ್ಪ ಕಡಿಮೆ ಆಗ್ತಾ ಇದೆ ಯಾಕಂದ್ರೆ ಈಗ ಒಂದು ಮನುಕಿನ ಬೆಲೆ ಬೀಳ್ತಾ ಇದೆ ಮತ್ತು ರೋಗಗಳು ಇದು ಅಂತೇಳಿ ಕಬ್ಬಿಗಳು ಪರಿವರ್ತನೆ ಆಗ್ತದ ಇಲ್ಲೊಂದು ಮಾಹಿತಿ ಕೊಟ್ಟಿದ್ದಾರೆ ಅಷ್ಟರ ಮಟ್ಟಿಗೆ ಕರೆಕ್ಟ್ ಅದು ಗೊತ್ತಿಲ್ಲ ನನ್ಗೆ ನಾನು ಒಂದ್ಸಲ ನಮ್ಮ ಕ್ಯಾಲ್ಕುಲೇಟ್ ಮಾಡಿಸಿದೆ ಅಂದ್ರೆ ಶುಗರ್ ಫ್ಯಾಕ್ಟ್ರಿಗಳಿಗೆ ಏನು ಕಬ್ಬು ಹೋಗ್ತಾ ಇತ್ತು ಈಗೇನು ಕಬ್ಬುಗಳು ಹೋಗ್ತಾ ಇತ್ತು ನಾನು ಎಷ್ಟು ಮೊಟ್ಟದಾಗಿದೆ ಒಂದು ಊರು ಸಣ್ಣ ಹಳ್ಳಿ ಆ ಇವತ್ತು ನಲ್ಲಿ ಒಂದು ಹಳ್ಳಿಯಾಗ ಸುಮಾರು ಐವತ್ತು ಕೋಟಿ ರೂಪಾಯಿ ಕಬ್ಬು ಸಣ್ಣ ಪುಟ್ಟ ಹಳ್ಳಿ ರೂಪಾಯಿ ಶೂನ್ಯ ಇರ್ತಾನೆ ಐವತ್ತು ಕೋಟಿ ರೂಪಾಯಿ ಕಬ್ಬು ಬೆಳಿತಾರೆ ನಮ್ಮ ಸಂಗಾಪುರ್ ಲೇಷಗು ಸಂಗಾಪುರ ಅದು ನಮ್ಮ ಇದು ನಮ್ಮ ಇವ್ರ ಊರು ಲೋಕಾಯುಕ್ತರ ಊರು ಯಾವ್ದ್ರೆ ನಮ್ದು ಬೇಸ್ಪಾಂಡ್ರೂ ಪಡೆಕ್ನೂರು ಪಡೆಕೂರು ಒಂದ ಮೂರು ನಾಲ್ಕು ಗ್ರಾಮಗಳು ಕೂಡ ಅವರೊಂದು ಐವತ್ತು ಕೋಟಿ ರೂಪಾಯಿ ಕಪ್ಪ ಬೆಳೀತಾ ಇದಾರೆ ಒಂದು ಕೆರೆ ಮುಖಾಂತರ ಇವತ್ತು ದಿವಸ ಹೀಗೆ ಸೋಡಿದ್ರೆ ಅವತ್ತಿನ ದಿವಸ ಕನಿಷ್ಠ ಪಕ್ಷ ಒಂದು ಹತ್ತು ಸಾವಿರ ಕೋಟಿ ರೂಪಾಯಿ ಅಷ್ಟು ರೈತರು ಕಬ್ಬನ್ನ ಇವತ್ತು ಈ ಒಂದು ನಾವು ಏನು ನೀರಾವರಿಯನ್ನ ಕೆರೆಗೆ ನೀರು ತುಂಬಿಸುವಂತ ಮಾಡಿದ್ದೀವಿ ಹಳ್ಳಕ್ಕೆ ನೀರು ಬಿಡುತ್ತೆ ಇದರಿಂದ ಹತ್ತು ಸಾವಿರ ಕೋಟಿಗಿಂತ ಜಾಸ್ತಿ ಇವತ್ತು ದಿವಸ ಕಬ್ಬನ್ನು ಇವತ್ತು ದಿವಸ ಬೆಳೀತಾ ಇದೆ ತೊಗರಿ ಈಗ್ರಿ ಇನ್ನಿತರ ಯಾಕಂದ್ರೆ ನಮ್ಮ ಏನು ಕೆನಲ್ ಐತಿ ಈಗ ಬಿಜಾಪುರ ಮೇಯ್ನ್ ಕೆನಲ್ ಏನು ಹೊನ್ನುಡ್ಗಿ ಮಧುಮಾಮಿ ಇದೆಲ್ಲ ಹೋಗುತ್ತಲ್ಲ ಈಗ ಎಲ್ಲಾನು ಕೂಡ ಒಂದು ನೂರು ಕಿಲೋ ಎರಡು ನೂರು ಕಿಲೋಮೀಟರ್ ಎರಡು ನೂರು ಒಂದೇ ಒಂದು ಕೆನಲ್ ಬಿಜಾಪುರ ಮೇನ್ ಕೆನಲ್ ಎರಡು ನೂರು ಕಿಲೋಮೀಟರ್ ಅಂದ್ರೆ ಬಿಜಾಪುರದಿಂದ ಬೆಳಗಾಂ ಬಿಜಾಪುರದಿಂದ ಹುಬ್ಳಿ ಬಿಜಾಪುರದಿಂದ ಗುಲ್ಬರ್ಗ ದಾಟಿ ಹೋಗುವಷ್ಟು ಎರಡು ನೂರು ಕಿಲೋಮೀಟರ್ ಒಂದು ಕೆನಲ್ ತಿ ಎಕ್ವಾಡಾಕ್ಟರ್ ಮಾಡಿದೀವಿ ಏಷ್ಯಾದ ಲಾರ್ಜೆಸ್ಟ್ ಅದು ಮೊದಲು ನಾವು ಹೋಗಿ ನಮ್ಮ ಮುಖ್ಯಮಂತ್ರಿಗಳ ಚಿತ್ರದಲ್ಲಿ ಅಕ್ವಾಟೆಕ್ ನೋಡ್ತಿದ್ವಿ ಅದು ಸುಮಾರು ನಾಲ್ಕೈದು ಕಿಲೋಮೀಟರ್ ಐತೆ ಅಷ್ಟೇ ಇವತ್ತು ಹದಿನಾಲ್ಕು ಪಾಯಿಂಟ್ ಏಳು ಐದು ಟಿ ಎಂ ಇವತ್ತು ತಿಳ್ಗು ಆಕ್ವೇಟ್ ಅಕ್ಳಗುಂಡಿ ಅಕ್ವಡೇಟ್ ಮಾಡಿದ್ದೆ ಅದಕ್ಕಂದ್ರೆ ಕೃಷ್ಣಾ ನದಿ ನೀರನ್ನು ಇವತ್ತು ಭೀಮಾ ಪಾತ್ರಕ್ಕೆ ನಾವು ಒಯ್ಬೇಕು ಅನ್ನೋ ದೃಷ್ಟಿಯಿಂದ ಆ ತಿಡಗುಂಡಿ ಅಕ್ವಾಟೆಕ್ ಮಾಡಿದ್ವಿ ಇನ್ನೊಂದು ಸ್ವಲ್ಪ ದಿವಸನಾಗ ನಮ್ಮ ಎಲ್ಲನೂ ಚಾರ್ಜ್ ಆಗಿದೆ ಇನ್ನೊಂದು ಹದಿನೈದು ದಿವಸದಲ್ಲಿ ಹುಟ್ಟಲು ಕಟ್ಟಿಕೊಂಡಿರ್ತಾರೆ ಇವತ್ತು ನಮ್ಮ ತಿಡ್ಗುಂದಿ ಮತ್ತು ಹದಿನಾರು ಕೆರೆಗಳು ಈ ಮೂರು ಕೆರೆಗಳು ಮೊದಲೇ ಕೊಟ್ಟಿದ್ದೀವಿ ನಿಮ್ಮ ಇಂಚಗೇರಿ ಎರಡು ಕೆರೆಗಳು ಕುಂದುವಾನೆ ಎರಡು ಕೆರೆ ನಿಮ್ಮ ಯಾವುದು ಹೊರತಿ ಮತ್ತೆ ನಿಮ್ಮ ದೊಡ್ಡ ಕೆರೆ ಒಂದು ನಿಮ್ಮ ಅಪ್ಪ ಸರ್ ಜಿಗ್ಜಿಣಿ ಜಿಗ್ಜಿಣಗಿ ದೊಡ್ಡ ಕೆರೆ ಈ ಎಲ್ಲಾ ಕೆರೆಗಳಿಗೂ ಕೂಡ ಇನ್ನೊಂದು ಹದಿನೈದು ದಿವಸದಲ್ಲಿ ಒಂದು ದಿವಸ ತಿಳ್ಕೊಂಡು ಹೆಕ್ವಾರ್ಟರ್ ಮೂಲಕ ಕೆರೆ ತುಂಬಿಸ್ತಾ ಇದ್ವಿ ಅಂದ್ರೆ ಆ ಭಾಗ ಚರ್ಚನ ಭಾಗನು ಕೂಡ ಆ ಒಂದು ಆ ಒಂದು ತಾಲೂಕನ್ನು ಕೂಡ ಇವತ್ತು ದಿವಸ ಅಂತರ್ಜಲ ಹೆಚ್ಚಿಗೆ ಮೂಲಕ ಇವತ್ತು ಕುಡಿಯ ನೀರಿಗೆ ರೈತರಿಗೆ ಇವತ್ತು ಅನುಕೂಲ ಆಗ್ತದೆ ಏಳ್ನೂರ ಎಪ್ಪತ್ತು ಟ್ಯಾಂಕರ್ಸ್ ಅಷ್ಟಿದ್ದೀವಿ ನಾವು ಮೊದಲು ಏಳ್ನೂರ ಎಪ್ಪತ್ತು ಕುಡಿ ನೀರು ಬರಗಾಲ್ದ ಮಟ್ಟ ಏಳ್ನೂರ ಎಪ್ಪತ್ತು ಹೋಗಿ ಎಷ್ಟು ಹಾಕ್ಯದೀಗ ಮೂವತ್ತೈದು ಟ್ಯಾಂಕರ್ಸ್ ಹಳ್ಳಿಗಳು ಹಳಿಗಳು ಸಹ ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಹತ್ತಿತ್ತು ಈಗ ತೊಗರಿ ಹತ್ತಿ ಮೆಣಸಿನ್ಕಾಯಿ ಮೆಗ್ಜೋಳ ಟ್ಯಾಕ್ಟರ್ಗಳು ನಮ್ಮಲ್ಲಿ ಒಬ್ಬ ಇವ್ರು ಹೇಳ್ತಾರೆ ಯಾರು ಬರ್ತಿದಾರ ನಮ್ಮ ಮಜ್ ತರ್ಸೈ ಅವ್ನು ಹೇಳ್ತಿದ್ದ ನಾನ್ ಜೀವ ಅಂದಾಗ ನಾನು ಏನು ನಾವು ಚಾಲೂ ಆಗಿದೆ ಟ್ರ್ಯಾಕ್ಟರ್ ಮಾರಿದೀವಿ ಅದು ಐದು ಇತ್ತು ಈಗ ನಿಮ್ಮ ನೀವು ನಿರಾವರಿಯ ಮಾಡಿದಾಗ ನಾನು ಐದನೂರು ಟ್ಯಾಕ್ಟರ್ ಅಷ್ಟು ಏನ್ ಮಾಡಿದೆ ಇಪ್ಪತ್ತು ವರ್ಷನಾಗ ಏನ್ ಮಾಡಿದ್ರೆ ಅದು ಒಂದು ಐದು ವರ್ಷದಾಗ ಅಷ್ಟು ಟ್ಯಾಕ್ಟರ್ ಮಾರಾಟ ಮಾಡಿದ್ರೆ ಅಂತ ಅಲ್ಲಿಯ ಬಾರ್ ಅದೇ ಇವತ್ತು ಕೃಷಿ ಅಂಗಡಿಗಳು ವ್ಯಾಪಾರ ಎಲ್ಲ ಕೂಡ ಯಾಕಂದ್ರೆ ರೈತರ ಹತ್ರ ದುಡ್ಡು ಬಂದ್ರ ನಮ್ಗೇನಪ್ಪಾ ಅಂತ ವ್ಯಾಪಾರಸ್ತ್ರ ಅಂದ್ರೆ ರೈತರ ಹತ್ರ ದುಡ್ಡು ಬಂದಾಗ ಅದು ಬೇಗನೆ ನಡೀತದ ರೈತರ ಅಥವಾ ಬುದ್ಧ ದೊಡ್ಡ ಬಂದ್ಮೇಲೆ ಕಿರಾಣಿ ಅಂಗಡಿ ನಡೀತದೆ ರೈತರ ಅಂದ ಮೇಲೆ ಮೋಟರ್ ಸೈಕಲ್ ಅಂಗಡಿ ನಡೀತದೆ ರೈತರ ಮೇಲೆ ಟ್ರಾಕ್ಟರ್ ಅಂಗಡಿ ನಡಿತೈತಿ ರೈತರ ಕೈ ಹಣ ಬಂದಾಗ ವ್ಯಾಪಾರನು ಕೂಡ ಅಭಿವೃದ್ಧಿ ಆಗ್ತದೆ ಹೀಗೆ ಆ ತುಂಬ ಮಾಡಿದೀವಿ ಇಲ್ಲಿ ಗುಳೆ ನಾನು ನಾನೊಂದು ಗ್ರಾಮಕ್ಕೆ ಹೋಗಿದ್ದೆ ಹೋದಾಗ ನಾನು ಎಂದಿಸಿದ್ರು ಯಾವ ದಡ್ಡಿ ಅದು ಕರ್ನಾಟಕ ದೊಡ್ಡಿನ ನಂತರ ಒಂದು ದಡ್ಡಿದ್ದಾರೆ ಆ ಮೊದಲಲ್ಲ ದಡ್ಡಿದಾಗ ನನಗ ಹಾದ್ಯಾಗ ತರಬಿದ್ರು ಅವ್ರು ನಿನ್ಸಿದ್ರು ನಿನ್ಸಿ ಏನ್ ಮಾಡಿದ್ರು ಗಾಡಿಗೇರಿ ಅಂತ ಹೇಳಿ ಗಂಡ ಇಡ್ತಿ ಕೆಟ್ಟ ಅದು ಕಲ್ಲಿನ ಭೂಮಿ ಅದು ಗುತ್ನಾಕೇರಿ ನಂತರ ಅರ್ಕೇರಿಗ ಗ್ರಾಮ ಪಂಚಾಯತ್ ಆಗ ಅವಾಗ ಅವ್ರು ಇಳಿಸಿದ್ ನಮ್ಮನ್ನ ರೈತ ಕಿಲಾರ್ಗೆ ಅದ್ ಮರಾಠಿ ಮಾರ್ಕೊಂತ ಕುರಿ ಸಾಕಣೆ ಮಾಡ್ತಾರ ನಾವು ಹದಿಮೂರು ಎಕರೆ ಇದಾವ್ ಜಮೀನು ಮಹಾರಾಷ್ಟ್ರ ಕಬ್ ಕಡೆ ಹೋಗಿದ್ದವ್ ಅವ್ನ ನನಗೆ ಇಳಿಸಿದ ಇಳಿಸಿ ಬರೀರ್ಲಿ ಒಳ್ರಾಗ ಅಂತ ಹೇಳಿ ಟಿಂಗಿ ನೀರು ಕೊಟ್ಟ ಕೊಟ್ಟು ಏನಪ್ಪ ಕಬ್ ಬೆಳ್ದಿ ಬಿಡು ಗೊತ್ತೈತೆ ನನಗೆ ಹೇಳ್ತೀವಿ ತೋರಿಸ ಕಡೆ ಸಾಹೇಬ್ರ ಅದಲ್ರಿ ನಾ ಮಹಾರಾಷ್ಟ್ರಕ್ಕೆ ಕಬ್ ಕಡೆಯಾಗ ಹೋಗ್ತಿದ್ದೆ ಈಗ ಮಹಾರಾಷ್ಟ್ರದವ್ರನ್ನ ಏನ್ ಕಬ್ ಕಡೆ ಹೋಗಿದ್ರೆ ಆ ಮಂದಿ ನಮ್ಮಲ್ಲಿ ಕಬ್ ಕಡ್ಯಕ್ ಬಂದಾರ್ರಿ ಅಂತ ಇವತ್ತು ತಮ್ಮ ನಂಬಲಿಕ್ಕೆಲ್ಲ ಗುಡೆ ಹೋಗುವಂತ ಇವತ್ತೊಂದು ದಿವಸ ಸುಮಾರು ಎಂಬತ್ತು ಪರ್ಸೆಂಟ್ ಕಡಿಮೆ ಆಗಿದೆ ಏಟಿ ಪರ್ಸೆಂಟ್ ಗುಳಿ ಹೋಗುವಂಥದ್ದು ಅದ್ರಲ್ಂತೆ ಇವತ್ತು ರೈತರು ಬರೇ ಒಂದೇ ಬೆಳೆ ಬೆಳೀತಿದ್ರಿ ನೀವು ಐವತ್ತರಷ್ಟು ರೈತರು ಇವತ್ತು ಎರಡನೇ ಬೆಳೆಯನ್ನು ಕೂಡ ಬೆಳೀತಾ ಇದ್ದಾರೆ ಇದೆಲ್ಲವೂ ಕೂಡ ನಿಮ್ಮ ಆಶೀರ್ವಾದದಿಂದ ಪ್ರಯತ್ನ ಮಾಡಿದೀವಿ ಇಲ್ಲಿನೂ ಕೂಡ ಕೃಷಿ ವಿಶ್ವವಿದ್ಯಾಲಯಕ್ಕ ನೀರಿನ ಬೇಡಿಕೆ ಇತ್ತು ಪಿ ಎಲ್ ಪಾಟೀಲ್ ಆದರೂ ನೀರನ್ನ ಇಲ್ಲಿ ಕೂಡ ಕೊಟ್ಟಿದೀವಿ ಅವೆಲ್ಲರೂ ಬಂದ ಬೇಡಿಕೆ ಮಾಡಿದ್ರು ಈಗ ಯಾರು ಕೃಷಿ ಹೊಂಡಗಳು ಬೇಕಂತ ಹೇಳಿದ್ರಿ ಅಗ್ರಿಕಲ್ಚರ್ ಮಿನಿಸ್ಟ್ರಿಯಿಂದ ಆಗೋದಲ್ಲ ನಮ್ದು ಕೃಷಿ ಹೊಂಡ ನಿಮಗೆ ಬರ್ತದಲ್ಲ ಅಗ್ರಿಕಲ್ಚರ್ ಒಪ್ಪಂದ ಒಪ್ಪಂದೈತಿ ಹೋಯ್ತು ಅದನ್ನು ಕೂಡ ಮಾಡೋದ್ರಿಂದ ಆಮೇಲೆ ಇಲ್ಲಿ ನೋಡಿ ನೀರಾವರಿ ಹೆಚ್ಚಿದ್ರಿಂದ ಮೀನುಗಾರಿಕೆ ದೊಡ್ಡ ಪ್ರಮಾಣದಲ್ಲಿ ಮೀನುಗಾರಿಕೆ ಎಲ್ಲಾ ಕಡೆ ಕಾಯಿಪಲ್ಯ ಬಿಜಾಪುರ್ ಸಿಟಿ ಮಂದಿ ಮೊದಲು ವಾರಕ್ಕೊಮ್ಮೆ ಇಲ್ಲೆಲ್ಲ ಕಾಯಿಪಲ್ಯ ಮಾರ್ಕೆಟ್ ನಡೀತಿತ್ತು ವಾರಕ್ಕೊಮ್ಮೆ ನಡೀತು ಈಗ ಎಲ್ಲ ಹೊಣೆ ಆಗ ಎಲ್ಲ ದಿವ್ಸ ಮತ್ತ ಕಾಯಿಪಲ್ಯ ಆ ಅದು ಮಾರ್ಕೆಟ್ ಅಲ್ಲ ತಿನ್ನ ವಾರುಕೊಮ್ ಆಗ್ತಿತ್ತ ಈಗ ತಿನ್ನ ಮಾರ್ಕೆಟ್ ಸಿಗತ್ತ ಬ್ರಿಜ್ ಬಂದಿ ಎಲ್ಲ ಚಲೋ ತಂಗಿ ಏನ್ರಿ ಕಾಯಿಪಲ್ಯ ಫ್ರೆಶ್ ಕಾಯಿಪಲ್ಯ ಎಲ್ಲಾರ್ಗು ದಿವಸ ಕಾಯಿಪಲ್ಯ ಈಗ ಬಿಜಾಪುರ ಸಿಟಿ ಮಂದಿಗೂ ಅಷ್ಟೇ ಆಗಿದೆ ಆಗೈತೆನ್ರೀ ಬೈ ನಿಮ್ಗೆ ಕಾಯಿಪಲ್ಯ ವಾರುಕೊಂಬ್ ತಗೋತಿದ್ರು ದಿವಸ ಎಲ್ಲ ಎಲ್ಲಾ ಒಣೆಣೆ ಕಾಯಿಪಲ್ಯ ಮಾರ್ಕೆಟ್ ಫ್ರೆಶ್ ಕಾಯಿಪಲ್ಯ ಹಳ್ಳಿ ಸುತ್ತಮುತ್ತಲ ಹಳ್ಳಿ ಬರ್ತದೆ ಹಿಂಗೆ ನೀರಾವರಿ ಆದಮೇಲೆ ಭಾಳಷ್ಟು ಬದಲಾವಣೆ ಯಾಕೆ ಮಾತ್ರ ಹೇಳ್ತಾ ಅಂದ್ರೆ ಅರ ಇದು ಮಳೆ ಆಧಾರಿತ ಕೃಷಿ ಏನು ಮಾಡ್ತಾ ಇದಾರ ಪಾಪ ಅವರು ಸಂಕಟ ಭಾಳಷ್ಟು ಮಳೆ ಆಗದಲ್ಲ ಸರಿಯಾಗಿ ಅವ್ರು ಹಾಕಿದಂಥ ಬೀಜ ಗೊಬ್ಬರ ಔಷಧಿ ಎಲ್ಲನೂ ಕೂಡ ಹಾಳು ಅದನ್ನೂ ಕೂಡ ವಾಪಸ್ ಬರಲ್ಲ ಇನ್ನೊಂದು ಕಡೆ ಮಳೆ ಆಗ್ತದ ಬೆಳೆ ಬರ್ತದ ಆ ಸಂದರ್ಭದಲ್ಲಿ ರೇಟ್ ಇರಂಗಿಲ್ಲ ಬೆಳೆಗಳಿಗೆ ಇದು ರೈತರ ಸಕ್ಕಷ್ಟ ರೈತರ ಜೀವನ ಬಹಳ ಕಷ್ಟ ಐತಿ ಅದಕ್ಕೆ ಹೇಳ್ತಾರಲ್ಲ ಎಂಬತ್ತು ಎಕರೆ ಇದ್ ಬಂದ್ ನೌಕರಿ ಮಾಡ್ತೀವಂತ ಬದಲಾವಣೆ ಆಗ್ಬೇಕು ಈಗ ಕೃಷಿ ವಿಶ್ವವಿದ್ಯಾಲಯ ಇರುದು ಯಾಕೆ ಇವತ್ತು ನಡೀತಾ ಇರುದಿ ಅದಕ್ಕೆ ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ ನಾನು ಇದನ್ನ ಯಾಕಂದ್ರೆ ನೀವು ಹೊಸ ಹೊಸ ಪ್ರಯೋಗಗಳನ್ನ ಮಾಡಬೇಕು ಕೃಷಿ ಪರಿಣಿತರು ನಿಮಗೆ ಸರಿಯಾದಂತ ಮಾರ್ಗದರ್ಶನ ಮಾಡಬೇಕು ಹೊಸ ಬೀಜಗಳನ್ನ ಹೊಸ ಬೆಳೆ ಪದ್ಧತಿಯನ್ನ ತರುವ ಮೂಲಕ ಇವತ್ತ ರೈತರಿಗೆ ಆದಾಯವನ್ನು ಹೆಚ್ಚಿಗೆ ಮಾಡ್ಬೇಕು ಅವ್ರು ಏನು ಬೆಳಿಬೇಕು ಎಷ್ಟು ಬೆಳಿಬೇಕು ಎಲ್ಲವನ್ನ ಇದನ್ನ ಮಾಡ್ಕೊಳಂಥ ಕೆಲಸ ಇವತ್ತಿನ ಆಗಬೇಕು ಭಾಳಷ್ಟು ಬಹಳಷ್ಟು ಪ್ರಯೋಗಗಳಾಗ್ತಾ ಇದೆ ಮತ್ತೊಂದು ಕಾಲದಾಗಿತ್ತು ಇಲ್ಲಿ ಅದು ಬೆಳೀತದ್ರೆ ಇದು ಬೆಳೆಯಂಗಿಲ್ಲ ಅಂತೀರಿ ಎಲ್ಲ ಡ್ರ್ಯಾಗನ್ ಫ್ರೂಟ್ ಬೆಳೀತಾರ ಒಬ್ಬರು ಆಪಲ್ ಬೆಳೆ ಆರೆಂಜ್ ಬೆಳೆ ಬೇರೆ ಬೇರೆ ಯಾವ ಮೆಣಸಿನ್ಕಾಯಿ ಹಾಗೂ ಬಹಳಷ್ಟು ಬೆಳಿತಾರ ಅ ಸರಿಯಾದ ಮಾರ್ಕೆಟ್ ಆಗಬೇಕು ಅವ್ರಿಗೆ ಕೋಲ್ಡ್ ಸ್ಟೋರೇಜ್ ಫೆಸಿಲಿಟೀಸು ಟ್ರಾನ್ಸ್ಪೋರ್ಟೇಶನ್ ಫೆಸಿಲಿಟು ಅವರಿಗೆ ಒಳ್ಳೆಯ ಒಂದು ಇದು ಸೃಷ್ಟಿಯಾಗಬೇಕು ಆ ಕೆಲಸವನ್ನು ಇವತ್ತನ್ನು ಸಹ ನಾವು ಸರ್ಕಾರ ಮಾಡಬೇಕಾಗಿದೆ ಇವತ್ತು ಇಲ್ಲಿ ಸುಮಾರು ಎರಡು ನೂರು ಮಳಿಗೆಗಳ ಜೊತೆಗೆ ಪರಿಣಿತರ ಒಂದು ದೊಡ್ಡ ತಂಡವನ್ನೇ ತಂದಿದ್ದಾರೆ ಅವರು ಕೃಷಿ ಮಾಡಿ ಅವರಿಗೆ ನಿಮಗೆಲ್ಲ ಸಲಹೆಯ ಸೂಚನೆಗಳನ್ನು ಕೊಡ್ತಾರೆ ನಿಮಗೆ ಮಾಹಿತಿಯನ್ನು ಕೊಡ್ತಾರೆ ಅದನ್ನೆಲ್ಲ ಪಡ್ಕೊಂಡು ಇವತ್ತನ್ನು ಸಹ ರೈತರು ಹೊಸ ಒಂದು ನಾವು ಕೂಡ ಮಾಡರ್ನೈಸ್ ಆಗ್ಬೇಕು ಕಡಿಮೆ ಭೂಮಿಯಲ್ಲಿ ಜಾಸ್ತಿನೇ ಅವ್ನು ಹೆಂಗೆ ಬೆಳೆ ಹೆಂಗೆ ಬೆಳಿತೀವಿ ಲಾಭದಾಯಕ ಬೆಳೆ ಹೆಂಗ ಮಾಡ್ತೇವಿ ಎಲ್ಲವನ್ನ ಕೂಡ ನಾವು ತಿಳ್ಕೊಬೇಕು ಏನಾಗ್ಬಿಡ ನೀರು ಬಂದಾಗ ಬರ್ರಿ ಕಬ್ಬಿ ಎಲ್ಲ ದ್ರಾಕ್ಷಿ ಕಡಿ ನಮ್ಮಲ್ಲಿ ದ್ರಾಕ್ಷಿ ಕಡಿಮೆ ಆಗತ್ತ ದ್ರಾಕ್ಷಿ ಕಬ್ಬಿಡ ಈಸಿ ನಾವ್ ಅಲ್ಲ ಆಲೇಸ ಮನುಷ್ಯ ಅಂದ್ರೆ ಕ್ರಾಪ್ ಕಬ್ಬ ಹಂಗಾಗಿ ಬೆಳೂರ್ ನೀರು ನೀರ್ ಚಲೋ ಮಾಡಿ ಬಿಟ್ಬಿಡುದು ಆಯ್ತಲ್ಲಪ್ಪ ದಾಳಿ ಹಿಂ ಹಿಂದೆ ಇದು ಬಂದ್ಮೇಲೆ ರೋಗಗಳು ಕಡಿಮೆ ಆಯ್ತು ಸೆನ್ಸಿಟಿವ್ ಕ್ರಾಪ್ ಇದು ಇನ್ನೊಂದ್ ಕಡೆ ನಾವು ಮನು ಮಾಡಿದಾಗ ಮನು ರೇಟ್ ಬರ್ತಾ ಇಲ್ಲ ಹಿಂಗೆಲ್ಲೂ ಕೂಡ ಆಗುದ್ರಿಂದ ಬಹಳಷ್ಟು ಇದಾಗಿದ್ದಾವೆ ಕೃಷಿ ವಿಶ್ವವಿದ್ಯಾಲಯ ಇರುವಂತದ್ದು ಹೇಳಿದ್ರೆ ಕೃಷಿ ಟೆಕ್ನಿಕಲ್ ಒಂದು ಕಾಲೇಜ್ ಆಗಬೇಕು ಅಗ್ರಿ ಇಂಜಿನಿಯರಿಂಗ್ ಕಾಲೇಜ್ ನಿಶ್ಚಿತವಾಗಿ ನಾನು ಮುಖ್ಯಮಂತ್ರಿಗಳಿಗೆ ಬಜೆಟ್ ನಡೆದಿರ್ತದೆ ನಾವು ನಾಡಗೊಂಡ್ರು ಕಂಡುಕೊಂಡವರು ಯತ್ನಾಳವರು ಎಲ್ಲರೂ ಕೂಡ ನಾವು ಹೋಗ್ತೀವಿ ಶಿವಾನಂದ ಪಾಟೀಲ್ ಎಲ್ಲರೂ ಕೂಡ ಶಾಸಕರ ಭಾಗದ ಎಲ್ಲರೂ ಹೋಗಿ ಮುಖ್ಯಮಂತ್ರಿ ಒತ್ತಾಯ ಮಾಡಿ ಇಲ್ಲಿ ಒಂದು ಕೃಷಿ ತಂತ್ರ ತಾಂತ್ರಿಕ ಮಹಾವಿದ್ಯಾಲಯ ಆಗಬೇಕು ಅನ್ನೋ ದೃಷ್ಟಿಯಿಂದ ಆ ಒಂದು ಪ್ರಯತ್ನವನ್ನು ಇವತ್ತು ಮಾಡಬೇಕು ನಾವು ಮತ್ತೆ ನಿಂಬೆಯನ್ನು ಬೆಳಿತೀವಿ ಹಾರ್ಟಿಕಲ್ಚರ್ ಬಿಜಾಪುರ ಜಿಲ್ಲೆ ಭಾಳ ಪ್ರಸಿದ್ಧವಾದಂಥದ್ದು ಹೀಗಾಗಿ ಹಾರ್ಟಿಕಲ್ಚರ್ ಬೆಳೆಗಳನ್ನ ಎಲ್ಲವನ್ನು ಕೂಡ ಮಾಡೋದ್ರ ಜೊತೆಗೆ ನಾವು ನೀರನ್ನು ಮಿತವಾಗಿ ಬಳಸಬೇಕು ನೀರನ್ನು ಯಾವ ರೀತಿ ನಾವು ಜಾಗೃತಾಗಿ ಬಳಸಬೇಕು ನೀರು ಸಿಕ್ಕಿದ ಯಥಾವತ ಇದು ಮಾಡುವಂಥ ಕೆಲಸ ಆಗಬಾರ್ದು ಆ ರೀತಿಯಲ್ಲಿ ನಾವು ಕೂಡ ಜನರ ಅರ್ಥ ರೈತರು ಅರ್ಥ ಮಾಡ್ಕೋಬೇಕಾಗಿದೆ ಅನ್ನೋ ಮಾತನ್ನು ಹೇಳಿ ಭಾಳ ಸಂತೋಷದಿಂದ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಕೃಷಿ ಮೇಳದಲ್ಲಿ ನಾನು ಭಾಗವಹಿಸಿದ್ದೀನಿ ಇದು ಅರ್ಥಪೂರ್ಣವಾಗಿ ಆಗಲಿ ರೈತರು ಇದರ ಪ್ರಯೋ ಒಂದು ಪ್ರಯೋಜನವನ್ನು ತಾವು ಪಡ್ಕೋತೀರಿ ಪಡ್ಕೊಳ್ಳೋ ಮೂಲಕ ತಮ್ಮ ಆದಾಯವನ್ನು ಹೆಚ್ಚಿಗೆ ಮಾಡ್ಕೋತೀರಿ ಹೊಸ ತಂತ್ರಜ್ಞಾನವನ್ನು ಹೊಸ ಪದ್ಧತಿಗಳನ್ನು ತಾವು ಅಳವಡಿಸ್ಕೋತೀರಿ ಅನ್ನೋ ಮಾತನ್ನ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರಿಗೂ ಶುಭವನ್ನು ಹಾರೈಸಿ ಮತ್ತೊಮ್ಮೆ ಸಂಕ್ರಾಂತಿಯ ಶುಭಾಶಯಗಳನ್ನು ಕೇಳಿಕೊಂಡು ಸಿದ್ದರಾಮೇಶ್ವರ ತಮ್ಮೆಲ್ಲರಿಗೂ ಆರೋಗ್ಯ ಆಯುಷ್ಯ ಸಮೃದ್ಧಿಯನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ನನ್ನ ಹೇಳಿ ನನ್ನ ಮಾತುಗಳಿಗೆ ಗುರಾಮಿ ನಮಸ್ಕಾರ